ಬಸ್ ನಲ್ಲಿಯೇ ನೇಣು ಬಿಗಿದು ಚಾಲಕ ಆತ್ಮಹತ್ಯೆ. ಬೀದರ್ ಡಿಪೋ ನಂಬರ್ 1ರಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಂತಹ ಬಸ್ ಚಾಲಕ 59 ವರ್ಷದ ರಾಜಪ್ಪ ಡಿಪೋ ಮ್ಯಾನೇಜರ್ರಿಂದ ನಿರಂತರ ಕಿರುಕುಳ ಹಾಗೂ ಒತ್ತಡಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಬೆಳಕಿಗೆ ಬಂದಿದೆ. ಆಣದೂರು ಗ್ರಾಮದ ನಿವಾಸಿ ರಾಜಪ್ಪ ಬಳ್ಳಾರಿ ಬೀದರ್ ಸ್ಲೀಪರ್ ಕೋಚ್ ಬಸ್ ಚಾಲಕರಾಗಿದ್ದು, ಕರ್ತವ್ಯ ನಿರ್ವಹಿಸುತ್ತಿದ್ದ ಅದೇ ಬಸ್ನಲ್ಲೇ ನೇಣು ಬಿಗಿದುಕೊಂಡಿದ್ದಾರೆ. ಆರು ಹೆಣ್ಣು ಮಕ್ಕಳ ತಂದೆಯಾಗಿರುವ ಅವರು ಶೀಘ್ರದಲ್ಲೇ ನಿವೃತ್ತಿ ಪಡೆಯಬೇಕಾಗಿತ್ತು. ಕುಟುಂಬದವರು ರಾಜಪ್ಪ ಆರೋಗ್ಯ ಸಮಸ್ಯೆ, ಗಾಯಗಳಿದ್ದರೂ ರಜೆ ಕೊಡದೆ ಪ್ರತಿದಿನ ಬಸ್ ಅನ್ನ ಓಡಿಸಲು ಒತ್ತಡ ಹಾಕಿದ್ದರು. ಮ್ಯಾನೇಜರ್ ವಿಠಲ್ ಬೋವಿ ಅವರ ಕಿರುಕುಳವೇ ಆತ್ಮಹತ್ಯೆಗೆ ಕಾರಣ ಎಂದು ಆರೋಪಿಸಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. Bureau report, Kannada Janashree news, Bidar.